ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ 2024-25ನೇ ಸಾಲಿನ ತಾಲೂಕು ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಭೆಯನ್ನು ಶಾಸಕ H.C. ಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಈ ಸಭೆಯಲ್ಲಿ ತಹಶೀಲ್ದಾರ್ ಶರತ್‌ಕುಮಾರ್, EO ಜಯಪಾಲ್, ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷ ಕಲ್ಕೆರೆ ಶಿವಣ್ಣ, ಕೆಡಿಪಿ ಸದಸ್ಯರುಗಳಾದ ಗೀತಾ ರಂಗನಾಥ್, ವೆಂಕಟೇಶ್, ತಟ್ವಾಳ್ ಪ್ರಕಾಶ್, ಕೃಷ್ಣ ಹಾಗೂ ಎಲ್ಲ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.
ತಗೊಂಡ್ ಕೊಡ್ತೀರಾ?
ಇಲ್ಲ ಸರ್, ಅದು
ನೀವೆಲ್ರಿಗಿನ ಕಡಿಮೆ ಇರ್ಬೇಕಲ್ಲ, ಸಬ್ಸಿಡಿ ಎಲ್ಲ ಸೇರ್ತದಲ್ವ ಇದಕ್ಕೆ?
ಹೌದು ಸರ್.
ಮತ್ತೆ ರೈತರ ಕಂಪ್ಲೇಂಟ್ ಏನು ಅಂತ ತಿಳ್ಕೊಳ್ಳಿ, ಅದನ್ನ ತಿಳ್ಕೊಂಡು ಪರಿಶೀಲನೆ ಮಾಡಿ ಒಂದು ವರದಿ ಕೊಡಿ ನಮ್ಗೆ.
ಸರ್, ಸಬ್ಸಿಡಿ ಬಿಟ್ಟು ತಗೊಳ್ಳಿ ಸರ್. ಹಾಂ ಸರ್, ಸರಿ ಸರ್.
ಈಗ ರೈತರು ಹೇಳೋದೇ ಸತ್ಯ ಇರ್ಬೇಕು. ರೈತರು ಯಾಕಂದ್ರೆ ಪ್ರತಿನಿತ್ಯ ಉಪಕರಣ ಉಪಯೋಗಿಸೋರು ರೈತರು.
ಹೌದು
ಈಗ ನೀವು ಆ ಯಂತ್ರೋಪಕರಣ ರೈತರನ್ನ ಯಾಕೆ ತಗೋತಾ ಇಲ್ಲ ಅನ್ನೋದು ಬೇಕು ನಮ್ಗೆ.
ಹೌದು
ಅದೇನೋ ಜಾಸ್ತಿ ಇದೆ ಅಂತಂದ್ರೆ ನಾವು ಅದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳ ಹತ್ರ, ಮಂತ್ರಿಗಳ ಹತ್ರ ಮಾತಾಡಿ ಅದನ್ನ ಕಡಿಮೆ ದರದಲ್ಲಿ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಅದ್ರ ಬಗ್ಗೆ ಒಂದು ವರದಿ ಕೊಡ್ಬೇಕು ನಮ್ಗೆ. ಕೃಷಿ ಭಾಗ್ಯ ಯೋಜನೆ,
ಸರ್, ಕೃಷಿ ಭಾಗ್ಯ ಯೋಜನೆಯಲ್ಲಿ ಇದು ಸಂಪೂರ್ಣವಾಗಿ ನಮ್ಮದು ಕರ್ನಾಟಕ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತದೆ ಸರ್. ಸೊ ಇದರಲ್ಲಿ ಕೃಷಿ 5 ಕಾಂಪೊನೆಂಟ್ಗಳನ್ನ ಕಡ್ಡಾಯವಾಗಿ ಮಾಡ್ತಾರೆ
ಆರ್ಥಿಕ ಪ್ರಗತಿ ಇಲ್ವಲ್ಲ ಅದರಲ್ಲಿ ಜನರಿಗೆ.
ಸರ್. 45 ಟೋಟಲ್ ಇದೆ ಸರ್. 43 ಕೃಷಿ ಹೊಂಡ ಮಾಡ್ಕೊಂಡಿದ್ದಾರೆ ಸರ್ ರೈತರು.
ಇನ್ನು ಆರ್ಥಿಕ ಪ್ರಗತಿ ಯಾಕೆ ತೋರಿಸ್ತಾ ಇಲ್ಲ ಅವರು?
ಸರ್
14.13 ಮಾತ್ರ.
ಸರ್
ಆರ್ಥಿಕ ಪ್ರಗತಿ 56.7 ಲಕ್ಷ ಇದು.
ಹೌದು ಸರ್, ಹೌದು ಹೌದು ಸರ್,
56 ಲಕ್ಷದಲ್ಲಿ ಅವ್ರು ಉಪಯೋಗಿಸಿರೋದೇ 14 ಲಕ್ಷ ಅಲ್ಲ. ಟೈಮ್ ಆಯ್ತಲ್ವಾ?
ಹೌದು ಸರ್.
ತಯಾರಿ ಮಾಡ್ಕೊಂಡಿದ್ದೀರ ಅಂತ ರೈತರಿಗೆ ಈಗ
ಸರ್, ಸೀಡ್ಸ್ಗೆ ಪ್ಲಾನ್ ಮಾಡ್ಕೊಂಡಿವಿ ಸರ್. ನಮಗೆ ಈ ವರ್ಷಕ್ಕೆ ಎಲ್ಲ MR6 MR
ಈಗ ಇನ್ನೊಂದು 2 ತಿಂಗಳು ಉಳ್ಕೊಂಡು ಮಳೆ ಶುರು ಆಯ್ತದೆ.
ಅದು ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ಗೊಬ್ಬರದ್ದು ಮತ್ತೆ ರಸಗೊಬ್ಬರದ್ದು ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್.
ಗೊಬ್ಬರದೇ ಸಮಸ್ಯೆ ಇಲ್ಲ, ಗೊಬ್ಬರದೆಲ್ಲ ರೆಡಿ ಮಾಡ್ಕೊಳ್ಳಿ.
ಹಾಂ ಸರ್.
ನಿಮ್ ಬೇರೆ ಏನ್ ನಿಮ್ಮ ಹೊಸ ಆಲೋಚನೆ ಏನು? ಗೊಬ್ಬರ ಎಲ್ಲಿ ಸ್ಟೋರ್ ಮಾಡ್ತೀರಾ?
ಸರ್, ಅದೇ ಸ್ಟೋರ್ ಮಾಡೋಕೆ ಎಲ್ಲೂ ಅವಕಾಶ ಇಲ್ಲ ಸರ್ ನಮ್ಮಲ್ಲಿ.
ಅದನ್ನೇ ಅದಕ್ಕೆ ಏನ್ ಮಾಡ್ಬೋದು?
ಸರ್, ಬ್ರೇಕ್ ಪಾಯಿಂಟ್ ಮಾಡ್ಕೋಬೋದು ಸರ್. ಇಡೀ ಜಿಲ್ಲೆಯಲ್ಲೇ ಇಲ್ಲ ಸರ್ ನಮ್ಮದು ರಸಗೊಬ್ಬರ ಸ್ಟೋರ್ ಮಾಡೋಕೆ ಇಡೀ ಜಿಲ್ಲೆಯಲ್ಲೇ ಎಲ್ಲೂ ಪಾಯಿಂಟ್ ಇಲ್ಲ ಸರ್.
ಜಿಲ್ಲೆ ಬಗ್ಗೆ ಮಾತಾಡೋದು ಬೇಡ, ನಾವು ನಮ್ಗೆ ಮಾತಾಡೋಣ.
ಹಾಂ ಸರ್, ನಮ್ಮ ತಾಲೂಕಲ್ಲಿ ಇಲ್ಲ ಸರ್. ನಮ್ಮ ತಾಲೂಕಲ್ಲಿ
ಏನ್ what plan we can do, from where we can get the money for that ಹೇಳಿ.
ಸರ್ ಸೊಸೈಟಿಗಳಿಗೆ ನಾವೆಲ್ಲ ಗೊಬ್ಬರ ಹಾಕಿಸ್ಬೋದು ಸರ್. ಮೇನು ಯೂರಿಯಾ ಬಿಟ್ಟರೆ ಬೇರೆ ಯೂರಿಯಾ
ಅಲ್ಲ, ನಾವು ಒಂದ್ ಕಡೆ ತಂದು ಸ್ಟಾಕ್ ಮಾಡ್ಕೊಳಕ್ ಒಂದ್ ಜಾಗ ಮಾಡ್ಕೋಬೇಕಲ್ವಾ?
ಹೌದು ಸರ್, ಹೌದು
ಅದಕ್ಕೇನಾರ ನಿಮ್ಮಿಂದ ದುಡ್ಡಿಲ್ವಾ? ನಮ್ಗೆ ಕೃಷಿ ಇಲಾಖೆ ದುಡ್ಡು ಕೊಡಲ್ವಾ? ಅಥವಾ ಬೇರೆ ಇಲಾಖೆ ಯಾವ್ದಾದ್ರು ಗೋಡೌನ್ ಕಟ್ಟಕ್ಕೆ ದುಡ್ಡು ಕೊಡ್ತಾರ?
ಸರ್. ನಮ್ಮಲ್ಲಿ ರೈತ ಸಂಪರ್ಕ ಗೋಡೌನ್ ಕಟ್ಟಕ್ಕೆ.
ಅವಕಾಶ ಇದೆ ಸರ್. ಈಗ ಆಲ್ರೆಡಿ 25 ಲಕ್ಷ ಕೊಡ್ತಾರೆ ಸರ್.
ಎಷ್ಟು ಕೊಡ್ತಾರೆ, ಏನ್ ಮಾಡ್ಬೋದು? 25 ಲಕ್ಷ.
25 ಲಕ್ಷ ಒಂದು ಗೋಡೌನ್.
ಒಂದ್ ಜಾಗ ಟ್ರೇಸ್ ಔಟ್ ಮಾಡ್ಬೇಕಲ್ಲ ನೀವು ಸೆಂಟ್ರಲ್ ಎಲ್ಲಾರು.
ಹಾಂ ಸರ್, ಈಗ ಒಂದು ತಿಪ್ಸಂದ್ರಲ್ಲಿ ಆಲ್ರೆಡಿ ನಡೀತಾ ಇದೆ ಸರ್. ಇನ್ನು ತಿಪ್ಸಂದ್ರದಲ್ಲಿ ನಡೀತಾ ಇದೆ ಸರ್ ಗೋಡೌನು.
ಎಲ್ಲಿ?
ಕುದೂರಲ್ಲಿ ಪಾಯಿಂಟ್ ಜಾಗ ಇಲ್ಲ ಸರ್ ನಮಗೆ. ರೈತ ಸಂಪರ್ಕ ಕೇಂದ್ರ ಹತ್ರನೇ ಇರಬೇಕು ಅಂತ ಇದೆ ಸರ್. ಸೊ ಅಲ್ಲಿ ಕುದೂರಲ್ಲಿ ಜಾಗ ಇಲ್ಲ ಸರ್. ಇನ್ನು ಕಸ್ಬಾ ಮಾಡಬಾರ್ದು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆದರೆ ಅಲ್ಲಿ ಮಾಡ್ಬೋದು ಸರ್.
ನಾನು ಒಂದು ಪ್ಲಾನ್ ಮಾಡ್ಕೊಡಿ, ದುಡ್ಡು ಎಲ್ಲಿ ಬರ್ತದೆ ಅಂತ ಹೇಳ್ಬೇಕು. ನಮ್ಮ ಮೂಲ ಇಲ್ಲದೆ what is the estimate?
ಹಾಂ sir,
ಯಾರು ನಮ್ಮ PRD engineer, PRD ನೋಡ್ರಿ, ಅವ್ರ ಹತ್ರ ಕೋಆರ್ಡಿನೇಟ್ ಮಾಡಿ ಜಾಗ ಐಡೆಂಟಿಫೈ ಮಾಡಿ ನಾವು ಗೊಬ್ಬರ ಸ್ಟೋರ್ ಮಾಡ್ಕೊಡ್ಲಿಕ್ಕೆ ಒಂದು ಇದನ್ನ ರೆಡಿ ಮಾಡೋಣ. ಮಾಡ್ಬಾರ್ದು ಕಸದಿಂದ ಒಂದೇ ಕಡೆ ಮಾಡ್ಕೋಬಹುದು ನಾವೆಲ್ಲರೂ ಒಂದ್ ಪಾಯಿಂಟ್ ಅಲ್ಲಿ. ಅಲ್ಲಿ ಕುದೂರು ತಿಪ್ಪಸಂದ್ರದಲ್ಲಿ ನೋಡ್ಬಿಟ್ಟು ಜಾಗನ ಒಂದು ಎಸ್ಟಿಮೇಟ್ ಮಾಡಿ, ಎಷ್ಟು ಕಾಸ್ಟ್ ಆಗ್ಬೋದು, ಏನಾಗ್ಬೋದು, ಒಂದ್ ಸ್ವಲ್ಪ ಅದನ್ನ ರೆಡಿ ಮಾಡಿ ಮೇಡಮ್.
ನಾನು ಕೊಡ್ತೀನಿ ಸರ್.
ಓಕೆ. ತೋಟಗಾರಿಕೆ ಇಲಾಖೆಯಿಂದ ನೀವು ಅಡಿಷನಲ್ ಆಗಿ ಪ್ರಯತ್ನ ಪಟ್ಟು ರೈತರಿಗೆ ಏನ್ ಅನುಕೂಲ ಮಾಡ್ಕೊಡ್ಬೋದು?
ಸರ್, ಡ್ರಿಪ್ಪು ಸ್ವಲ್ಪ ಬೇಗ ಬೇಗ ಮಾಡ್ಕೊಂಡು ಆಗುತ್ತೆ ಸರ್. ಡ್ರಿಪ್ಪಲ್ಲಿ ತುಂಬ ಚೆನ್ನಾಗಿದೆ ಸರ್ ಆ್ಯಕ್ಚುಲಿ. ಯಾಕಂದರೆ ರೈತರಿಗೆ ತುಂಬ ಎಫೆಕ್ಟಿವ್ ಆಗಿ ಉಪಯೋಗ ಆಗ್ತಾ ಇದೆ ಸರ್. ಇವಾಗ 90% ಅಂತ ಎಲ್ಲರೂ ಮುಂದೆ ಬರ್ತಾ ಇದ್ದಾರೆ ಸರ್. ಆದರೆ ಅಷ್ಟು ಬೇಡಿ, ಅಷ್ಟು ನಮಗೆ ಅನುದಾನ ಸಿಗ್ತಾ ಇಲ್ಲ ಸರ್.
ಅನುದಾನನ ತರಂತ ಪ್ರಯತ್ನ ಮಾಡ್ಬೇಕು ನೀವು. ನಮ್ಮ ಉಪಯೋಗಿಸ್ಕೊಂಡು ಲೆಟರ್ ಹಾಕ್ಸಿ ಅಡಿಷನಲ್ ಆಗಿ ತಗೊಂಡ್ ಮಾಡೋದು ಪ್ರಯತ್ನ ಆಗ್ಬೇಕಲ್ವಾ?
ಇಲ್ಲ ಸರ್, ಇಲ್ಲ ಸರ್. ಹೌದು ಸರ್, ಖಂಡಿತ ಸರ್. ನಾವು ಲೆಟರ್ ಹಾಕಿದ್ದೀವಿ ಸರ್ ಮೊನ್ನೆ ಎಲ್ಲ ತಮ್ಮ ಹತ್ರ.
ನೀವು ಲೆಟರ್ ಹಾಕಿದ್ರೆ ಕೊಡ್ತಾರೇನ್ರಿ? ನೀವು ಬಂದು ನಮ್ಮ ಹತ್ರ ಲೆಟರ್ ಹಾಕ್ಸಿ ಫೋನ್ ಮಾಡಿಸಿ ಫಾಲೋ ಅಪ್ ಮಾಡಿದ್ರೆ ಕೆಲಸ ಆಯ್ತು.
ಖಂಡಿತ ಸರ್.
ನಾವು ತಟ್ಟೆ ಸಾಕಕ್ಕಾಗ್ತಾ ಇಲ್ಲ. 400 ಸಾಕೋದಷ್ಟೇ ಮುಗೀತು ಸ್ವಲ್ಪ.
ಅಲ್ಲ, ಅಷ್ಟೊಂದು ಬೇಡ, ಒಂದ್ 50, ಒಂದ್ 20, 30, 40 ಸಾಕ್ಬೇಕಪ್ಪ. ಕುರಿ ಐತಲ್ಲ, ಕುರಿ ಅದು ಏನಂದ್ರೆ ತಡ್ಕೊಳ್ಳಲ್ಲ ಕಾಯಿಲೆಗಳಿಗೆ ಕುರಿಗಳು.
100ರಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಬಟ್ ಅದಕ್ಕೆ ನೀವು ಇನ್ಶೂರೆನ್ಸ್ ಮಾಡಿಸ್ಬೋದೇನಲ್ಲ?
ಹೌದು ಸರ್. ಸರ್, ಅದ್ರ ಪಕ್ಕ ಇನ್ಶೂರೆನ್ಸ್ ಇರಲೇಬೇಕು ಸರ್ ಆ ಕುರಿಗಳಿಗೆ.
ಇನ್ಶೂರೆನ್ಸ್ ಮಾಡಿಸಿದ್ರೆ ನಿಮ್ಗೆ ಕುರಿ ಸತ್ತೋದ್ರೆ ದುಡ್ಡು ಬರ್ತದಲ್ಲ ಇನ್ಶೂರೆನ್ಸ್ ಮಾಡಿದ್ರೆ.
ಆಮೇಲೆ ತಿಪ್ಸಂದ್ರದಲ್ಲಿ ವೆಟರ್ನರಿ.
ಮೇಡಮ್, ನೀವು ಹೇಳ್ತಾ ಇದ್ರ ಅದು ಜನ ರೈತರಿಗೆ ಅವರು ಮುಗಿಸಿದ್ದೀರಾ ನೀವು ರೈತರಿಗೆ ತಿಳಿಸಿದ್ರ ಇದ್ರ ಬಗ್ಗೆ ಈ ತರ ಕೊಡ್ತಾರೆ ಅಂತ ತಿಳಿಸಿ?
ಖಂಡಿತ ಸರ್. ಪ್ರತಿ ಗ್ರಾಮ ಸಭೆ.
ರೈತರಿಗೆ ಅವ್ರು ತಿಳಿಸೋದಲ್ಲಪ್ಪ, ನೀವು ತಿಳಿಸ್ಬೇಕು, ಮಾಧ್ಯಮದವ್ರು ತಿಳಿಸ್ಬೇಕು.
ನಮಗೆ ಮಾಹಿತಿ
ಮಾಧ್ಯಮದವರು ಸ್ವಲ್ಪ ಪ್ರಚಾರ ವ್ಯಾಪಕವಾಗಿ ಯುವಕರಿಗೆ ಇದ್ರ ಬಗ್ಗೆ ಪ್ರಚಾರ ಕೊಡ್ಬೇಕು.
ಆಮೇಲೆ ಅದೇ ಒಂದು ವಾರ
ಯುವಕರಿಗೆ ವಿಶೇಷವಾಗಿ ಈ ಬೆಂಗಳೂರಿಗೆ 10,000ಕ್ಕೆ 15,000ಕ್ಕೆ ಕೆಲಸ ಹುಡುಕೊಂಡು ಹೋಗ್ತಾರಲ್ಲ 20,000ಕ್ಕೆ, ಅಂತವ್ರು ಇಲ್ಲೇನೆ 50,000 1 ಲಕ್ಷ ಸಂಪಾದನೆ ಮಾಡುವಂತ ಯೂನಿಟ್ಗಳು ಇವೆಲ್ಲನೂ. ಇವೆಲ್ಲ ತುಂಬಾ ಪ್ರಚಾರ ಆಗ್ಬೇಕು ನಮ್ಮ ಯುವಕರಿಗೆ.
ಒಂದು ವಾರ ಆಯ್ತಲ್ಲ ನೀವು ಬಂದು ನನಗೆ ಮಾಹಿತಿ ತಗೊಂಡು ಕಷ್ಟ ಕೆಲಸ ಆಗಲ್ಲ.
ಸೋಂಬೇರಿಗಳಿಗಾಗಲ್ಲ ಇದು, ಕಷ್ಟಪಡೋರು ಕಷ್ಟಪಡ್ಬೇಕು.
ಬ್ಯಾಂಕ್
ಆಮೇಲೆ ನಿಮ್ಗೆ ಬ್ಯಾಕ್ ಸಪೋರ್ಟ್ ಇರ್ತದಲ್ಲ, ಇನ್ಶೂರೆನ್ಸ್ ಇರ್ತದೆ. ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಇನ್ಶೂರೆನ್ಸ್ ಕೂಡ ಬರ್ತದೆ. ಕುರಿಗಳು ಸತ್ರೆ, ಹೆಚ್ಚು ಕಡಿಮೆ ಸತ್ರೆ
ಆಮೇಲೆ ಮುಂಚೆ ಟ್ರೈನಿಂಗ್ ಮಾಡ್ತೀನಿ
ಟ್ರೈನಿಂಗ್ ಎಲ್ಲ ಮಾಡ್ಸೋಣ. ಟ್ರೈನಿಂಗ್ ಎಲ್ಲ ಮಾಡ್ತೀವಿ ಅಂತಂದ್ರೆ ಇದೊಂದು ಒಳ್ಳೆ ಸ್ಕೀಮ್ ಇದು.
ರೈತರಿಗೆ ತಿಳಿಸಿ.
ಆಕ್ಚುಲಿ ನಮ್ಮ ಯುವಕರು ಮಾಡ್ಬೋದು ಇದನ್ನ, ಮನ್ಸ್ ಮಾಡಿದ್ರೆ ಮಾಡ್ಬೋದು, ಒಳ್ಳೆ ಸ್ಕೀಮ್ ಇದು. ಈಗ ನಿಮ್ದು ಹೋದ್ಸರಿ ಇದು ಎಷ್ಟಿದೆ ರಿಸಲ್ಟ್? ಇದ್ರ 10th ಈ ಸರಿ ಏನು ಇಂಪ್ರೂವ್ ಮಾಡ್ತೀರಾ ಹೆಂಗೆ ಇದು?
ಹೌದು ಸರ್, ಅದ್ರ ಬಗ್ಗೆ ಇದೆ ಸರ್, ಅಜೆಂಡಲ್ಲಿ ಇದೆ ಸರ್. ಸರ್, ಹೋದ್ ಸಲ ನಮ್ದು ತಾಲೂಕಿನಲ್ಲಿ 2509 ವಿದ್ಯಾರ್ಥಿಗಳು
ಎಷ್ಟು ಮಕ್ಳವ್ರಿ ಇವಾಗ ನಮ್ಗೆ ಟೋಟಲ್?
ಸರ್. ಈ ವರ್ಷ 2500
ಪ್ರೈಮರಿ ಸ್ಕೂಲ್ಗೆ ಎಷ್ಟವ್ರೆ, ಹೈಯರ್ ಪ್ರೈಮರಿಗೆ ಎಷ್ಟವ್ರೆ, ಹೈಸ್ಕೂಲ್ಗೆ ಎಷ್ಟವ್ರೆ?
ಹೇಳಿ 1ರಿಂದ 10ನೇ ತರಗತಿಯವರೆಗೆ 10,615 ವಿದ್ಯಾರ್ಥಿಗಳಿದ್ದಾರೆ ಸರ್. ಏಡೆಡ್ನಲ್ಲಿ 3,069 ವಿದ್ಯಾರ್ಥಿಗಳಿದ್ದಾರೆ. ಆಮೇಲೆ ಅನ್ಏಡೆಡ್ನಲ್ಲಿ ಖಾಸಗಿ ಶಾಲೆಗಳಲ್ಲಿ 8,854 ವಿದ್ಯಾರ್ಥಿಗಳಿದ್ದಾರೆ. ಸೋಷಿಯಲ್ ವೆಲ್ಫೇರ್ ಮಾದರಿ ಮತ್ತು ಮೈನಾರಿಟಿ ಶಾಲೆಗಳಲ್ಲಿ 1,289 ವಿದ್ಯಾರ್ಥಿಗಳು ಟೋಟಲ್ ಇದ್ದಾರೆ ಸರ್. ಟೋಟಲ್ ನಮ್ಮ ಖಾಸಗಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ 23,857 ವಿದ್ಯಾರ್ಥಿಗಳು ಈ ವರ್ಷ ದಾಖಲಾಗಿದ್ದಾರೆ ಸರ್. ದಾಖಲಾಗಿದ್ದಾರೆ, ಹಾಜರಾಗಿ ಕ್ಲಾಸ್ನಲ್ಲಿ ಇದ್ದಾರೆ ಸರ್.
27,000, 28,000, 23,000.
23,000 ಸರ್. 23,857 ವಿದ್ಯಾರ್ಥಿಗಳು ಖಾಸಗಿ ಅನುದಾನಿತ ಅನುದಾನ ರಹಿತ ಶಾಲೆಗಳಲ್ಲಿ ಈಗ ಅಭ್ಯಾಸ ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ಅಲ್ಲಿ 2,509 ವಿದ್ಯಾರ್ಥಿಗಳು ಪಾಸ್ ಆದರು ಸರ್, ದಾಖಲಾಗಿದ್ರು SLC ವಿದ್ಯಾರ್ಥಿಗಳು. ಅದರಲ್ಲಿ 180 ವಿದ್ಯಾರ್ಥಿಗಳು ಮಾತ್ರ, 455 ವಿದ್ಯಾರ್ಥಿಗಳು ಫೇಲ್ ಆದರು. ಶೇಕಡ ತಾಲೂಕಿನಲ್ಲಿ ನಮ್ದು 82.87 ಫಲಿತಾಂಶವನ್ನು ನಾವು ಕೊಟ್ಟಿದ್ದೀವಿ ಸರ್. ಅದು ರಾಮನಗರ ಜಿಲ್ಲೆನಲ್ಲಿ 4 ತಾಲೂಕುಗಳಲ್ಲಿ ನಮ್ಮ ಮಾಗಡಿ ತಾಲೂಕಿನ ಫಲಿತಾಂಶ ಮೇಲ್ಪಂಕ್ತಿನಲ್ಲಿದೆ. ಹಾಗಾಗಿ ಫಸ್ಟ್ ಪ್ಲೇಸ್ ನಲ್ಲಿ ನಾವು ತಗೊಂಡಿದ್ದೀವಿ ಸರ್. ಈ ವರ್ಷ ಒಂದು ಕ್ರಿಯಾಯೋಜನೆ SLC results ಬಗ್ಗೆ ತುಂಬಾನೇ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಸ್ಕೂಲ್ ಮಕ್ಕಳ ಸಂಖ್ಯೆ 2,582 ವಿದ್ಯಾರ್ಥಿಗಳು. ಇವರಿಗೆ ಈಗಾಗಲೇ ನಾವು ಬೆಳಗ್ಗೆ 8:30 9 ಗಂಟೆಯಿಂದ ವಿಶೇಷ ತರಗತಿಗಳು ಹಾಗೂ 4:15ರಿಂದ 5:30 6 ಗಂಟೆವರೆಗೂ ಕೂಡ ವಿಶೇಷ ತರಗತಿಗಳನ್ನು ಎಲ್ಲಾ ಶಾಲೆಗಳ ರೀತಿಯಲ್ಲೂ ಕೂಡ ನಾವು ಸರಿ SLC ಅವರಿಗೆ ಮತ್ತೆ 8, 9ಕ್ಕೂ ಕೂಡ ಕೆಲವು ಶಾಲೆಗಳಲ್ಲಿ ನಡೀತಾ ಇದೆ ಸರ್.
SLC ಅವ್ರಾ?
ಈಗ 8, 9 ಕೂಡ ನಾವು ಯಾವುದು ಬಿಟ್ಟಿಲ್ಲ. SLC ವಿದ್ಯಾರ್ಥಿಗಳಂತೂ ಕಂಪಲ್ಸರಿ ಬೆಳಗ್ಗೆ 9 ಗಂಟೆಗೆ ಶುರುವಾದ್ರೆ ಸಾಯಂಕಾಲ 6, 5:30 6 ಗಂಟೆವರೆಗೂ ಶಾಲಾ ಅವಧಿನಲ್ಲಿ ಕೆಲಸ ಮಾಡ್ತಾರೆ ಸರ್, ಸ್ಪೆಷಲ್ ಕ್ಲಾಸ್ಗಳಲ್ಲಿ. ಮತ್ತೆ ಇಲ್ಲಿ ಪ್ಯಾಕೇಜ್ಗಳು ಏನ್ ಕೊಡ್ತಾ ಇದೀವಿ ಅಂದ್ರೆ, ಈಗಾಗಲೇ ನಾವು ವಿಶೇಷ ತರಗತಿಗಳಲ್ಲಿ ಪಾಸಿಂಗ್ ಪ್ಯಾಕೇಜ್ ಅಂತ ಯಶಸ್ಸು ಅಂತ ಸರ್ಕಾರದಿಂದ ನಮ್ಮ ಜಿಲ್ಲಾ ಪಂಚಾಯತಿ ವತಿಯಿಂದ ಬಂದಿರುವಂತದ್ದು ನಮ್ಮ ಇಲಾಖೆ ಮತ್ತು ಸಹಯೋಗದೊಂದಿಗೆ CSR ಇದರಲ್ಲಿ 34 ಲಕ್ಷದಷ್ಟು ವೆಚ್ಚ ಮಾಡಿ ಯಶಸ್ಸು ಅನ್ನೋ ಒಂದು ಪಾಸಿಂಗ್ ಪ್ಯಾಕೇಜ್ ಅನ್ನ ಎಲ್ಲ ವಿದ್ಯಾರ್ಥಿಗಳು ತಲುಪಿಸಿದೀವಿ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಸರ್ಕಾರಿ ಶಾಲೆಗಳ ಮತ್ತು ಅನುದಾನಿತ ಶಾಲೆಗಳಿಗೆ ಒಂದೊಂದು ಕಾಪಿ, ಸರ್ಕಾರಿ ಶಾಲೆಗಳ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ನಾವು ಈ ಸವಲತ್ತನ್ನು ನಾವು ಕೊಟ್ಟಿದ್ದೀವಿ ಸರ್.
ವರ್ಕ್ ನೀವೇ ಜವಾಬ್ದಾರಿ ಅದಕ್ಕೆ. ಮಾಸ್ಟರ್ಗಳು will be the responsible. ನೀವು ಯಾರ ಕ್ವಾಲಿಟಿ ನೋಡ್ಕೋಬೇಕು ಅಂದ್ರೆ ನೀವು ಅದೇ ಬಿಲ್ಡಿಂಗ್ ಸರಿ ಇಲ್ಲ, ಅದು ಸರಿ ಇಲ್ಲ, ಕಟ್ಟೋರು ಹೆಂಗ ಬಂದು ಕಟ್ಕೊಂಡು ಹೋಗ್ತಾನೆ.
ಇಲ್ಲ,
ನೀವು ಕರೆಕ್ಟಾಗಿ ನಿಂತ್ಕೊಂಡು ಕಟ್ಸ್ಕೋಬೇಕು ನೀವು ಮಾಸ್ಟರ್ಗಳು.
ಕ್ವಾಲಿಟಿ ಚೆಕ್ ಮಾಡೋ ಅಧಿಕಾರನೆಲ್ಲ PRD ಕೊಟ್ಟಿದ್ದಾರೆ ಸರ್. PRD KRD
PRD ಅವ್ರು ಕೆಲಸ ಮಾಡ್ತಾರ್ರಿ, ಅದಕ್ ನೀರ್ ಹಾಕ್ತಾವನ ಇಲ್ವಾ, ಕ್ಯೂರಿಂಗ್ ಮಾಡ್ತಾವನ ಇಲ್ವಾ ಅನ್ನೋದು ನೋಡೋದು ಯಾರಪ್ಪ?
ನಮ್ಮ ಮಾತು ಕೇಳಲ್ಲ ಸರ್ ಅವರು, ಅವ್ರು ಕೇಳೋದಿಲ್ಲ.
ನಿಮ್ಮ ಮಾತ್ ಕೇಳೋದ್ ನಾವ್ ಮಾಡ್ತೀವಿ, ನೀವು ಕೇಳ್ರಿ, ಹೇಳ್ರಿ, ಇಲ್ಲ ರಿಪೋರ್ಟ್ ಕೊಡ್ರಿ ನಮ್ಗೆ.
ಸರಿ,
ಸರಿಯಾಗಿ ಬಿಲ್ಡಿಂಗ್ ಆಯ್ತಲ್ಲ ಅಂತ ಎಲ್ಲ ಕಟ್ಟಿದ್ಮೇಲೆ ನೀವು ಆಮೇಲೆ ರಿಪೋರ್ಟ್ ಕೊಟ್ರೆ ಪ್ರಯೋಜನ ಆಗೋದಿಲ್ಲ.
ಅಲ್ಲ, ಇವರು ಮಕ್ಕಳು ನಮ್ಮ ಮಾತು ಕೇಳಲ್ಲ ಅಂತಾರೆ ಸ್ಕೂಲ್ಗೆ ಹೋದಾಗ. ಸಾರ್ ಕೇಳಲ್ಲ ಸರ್ ನಮ್ಮ ಮಾತು ಅಂತಾರೆ. ಯಾರು ಇವ್ರ ಮಾತು ಕೇಳೋರು ಯಾರು?
ಈಗ ಕಾಂಟ್ರಾಕ್ಟ್ ಟೆಂಡರ್ ಹೋಗಿರ್ತದೆ ಸರ್, ಟೆಂಡರ್ ಹೋಗಿರ್ತದ, ಅದು ಟೆಂಡರ್ ತಗೊಂಡಿರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಮಗೆ ಒಂದು ಎಸ್ಟಿಮೇಟ್ ಪ್ಲಾನ್ ಕೊಡೋದಿಲ್ಲ ಎಷ್ಟೋ ಕಾಂಟ್ರಾಕ್ಟ್ಗಳು.
ನಾನು ಹೇಳ್ತಾರೆ PRD ಅವ್ರಿಗೆ ಹೇಳ್ತೀನಿ, ನಿಮ್ ಕೈಗೆ, ನಿಮ್ ಮಾಸ್ಟರ್ಗಳ ಕೈಗೆ ಎಸ್ಟಿಮೇಟ್ ಇದನ್ನ ಕೊಡ್ಸಕ್ ಹೇಳ್ತೀನಿ ನಾನು, ಪ್ಲಾನ್ ಎಸ್ಟಿಮೇಟ್ ನ. ನೀವು ಅದ್ರ ಪ್ರಕಾರ ನೀಟಾಗಿ ಕಬ್ಬಣ ಹಾಕವನ, ಮೇಲ್ಗಡೆ ಇದನ್ನ ಮೋಲ್ಡ್ ಹಾಕ್ಬೇಕಾದ್ರೆ ಸರಿಯಾಗಿ ಕಬ್ಬಣ ಕಟ್ಟವನ, ಸಿಮೆಂಟ್ ಹಾಕ್ತವನ, ನಿಂತ್ಕೊಂಡು ನೋಡ್ಬೇಕು ನೀವು. ಇದೇ ಹೋದ್ರೆ ಅವ್ರ ಕ್ವಾಲಿಟಿ ನೋಡಿದಿರಾ? 10 ವರ್ಷ ಬರಲ್ಲ ಒಂದು ಸ್ಕೂಲ್ ಬಿಲ್ಡಿಂಗು. ನಮ್ಮ ಅಪ್ಪ ಕಟ್ಟಿರೋದು ತಾಲೂಕು ಬೋರ್ಡಲ್ಲಿ ಇನ್ನೂ ಚೆನ್ನಾಗವೆ, ನಾವು ಕಟ್ಟಿರೋಲ್ಲ ಬಿದವ ವಾಲೆ. ಏನ್ರಿ ನೋಡ್ಕೋಬೇಕು ನೀವು, ನಿಮ್ ಜವಾಬ್ದಾರಿ ಅದು. ಮಾಸ್ಟರ್ಗಳು ಅವ್ನು ಕೊಡ್ತಾನೆ. ಯಾಕೆ PRD ಅವರು ನೀವು ಪ್ರತಿಯೊಬ್ರು ಹೆಡ್ ಮಾಸ್ಟರ್ಗಳ ಕೈಗೆ ಕೊಡ್ಬೇಕು ಅದನ್ನ. ಕ್ಯೂರಿಂಗ್ ಆಗ್ತಾ ಇದೆಯಾ, ಕ್ಯೂರಿಂಗ್ ಮಾಡ್ತಾ ಇದಾರಾ, ನೀರ್ ಹಾಕ್ತಾ ಇದಾರಾ, ಅದೆಲ್ಲ ನೋಡ್ಕೋಬೇಕ್ರಿ ನೀವು.
ಸರ್, ಇಂಜಿನಿಯರ್ಸ್ ಮಂಜೂರಾದಂತ ಇದು ಜಿಲ್ಲಾ ಪಂಚಾಯತಿಯಲ್ಲಿ ಮಂಜೂರಾದಂತ ಆದೇಶಗಳು ಈವನ್ not even BO ಕಚೇರಿಲಿ ಯಾವುದೇ ಕಾರಣಕ್ಕೂ ಬರಲ್ಲ ಸರ್. ಅದೊಂದು ದೊಡ್ಡ ಸಮಸ್ಯೆ ಇದೆ PRD ಮತ್ತೆ PWD. ಅವರೇ ನೇರವಾಗಿ ಹೋಗ್ತಾರೆ, ನೇರವಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ತಮ್ಮ ಅನುಮತಿನೂ ಇರ್ತದೆ.
ಏನ್ರಿ PRD ಅವರು, ನೀವು BO ಅವರು ಕೋಆರ್ಡಿನೇಟ್ ಮಾಡ್ಕೊಂಡು ಮಾಡ್ಬೇಕು.
ಅದೊಂದು ಸಮಸ್ಯೆ ಇದೆ ಸರ್. ಬರೀ ಒಂದು ಆದೇಶನೂ ಮತ್ತೆ ಮಂಜೂರಾತಿ ಆದೇಶ ಆಗ್ಬೋದು, ಪ್ಲಾನಿಂಗ್ ಆಗ್ಬೋದು, ಯಾವುದು ನಮ್ಮ ಗಮನಕ್ಕೆ ಬರಲ್ಲ ಸರ್.
ಈಗ ನಿಮ್ಮ ಆಫೀಸ್ಗೆ ಒಂದು ಪ್ಲಾನಿಂಗ್ ಕೊಟ್ಬಿಡ್ತೀವಿ ನಿಮ್ಗೆ.
ನೇರವಾಗಿ. ಸರಿ ಸರ್.
ಈಗ ಮಂಜೂರಾದ ತಕ್ಷಣ PRD ಯಾವ್ಯಾವ ಇಲಾಖೆಗೆ ಬರ್ತದೆ, ಅದು ನಿರ್ಮಿತಿ ಕೇಂದ್ರಕ್ಕೆ ಬರ್ಬೋದು, ಅಥವಾ ನಮ್ಮ ಇವ್ರು ಕಟ್ಬೋದು, ನಿಮ್ಮ ಲ್ಯಾಂಡ್ ಆರ್ಮಿ ಅವ್ರು ಕಟ್ಬೋದು, ನಿರ್ಮಿತಿ ಕೇಂದ್ರದವ್ರು ಕಟ್ಬೋದು. ಯಾರು ಕಟ್ಟರು ಕೂಡ ಮೊದಲು BO ಭೇಟಿ ಮಾಡಿ, BO ಹತ್ರ ಚರ್ಚೆ ಮಾಡಿ, ಈಗ ಕಟ್ತಾ ಇದೀವಿ ಬನ್ನಿ, ನಿಮ್ಮ ಸಹಕಾರ ಬೇಕು ಅಂತ ಕರ್ಕೊಂಡೋಗಿ ಮಾಡ್ಬೇಕು. ಇಲ್ಲೆಲ್ಲ ಹೋಯ್ತಾರೆ, ಇದು ಯಾವ್ದೋ ಜಾಗದಲ್ಲಿ ಮೂಲೆಯಲ್ಲಿ ಕಟ್ಬಿಡ್ತಾರೆ, ಆ ಕಡೆ ತಿರ್ಗಿಸ್ ಕಟ್ಬಿಡ್ತಾರೆ, ಬೇರೆ ಅವಶ್ಯಕತೆ ಇದ್ರ ಕಡೆ ಎಲ್ಲ ಕಟ್ತಾರೆ. ಅದರಿಂದ ನೀವು ಯಾವುದೇ ಬಂದ್ರೆ ನಿಮ್ ಗಮನಕ್ಕೆ ತರ ಕೇಳ್ತೀನಿ, ನೀವು ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಅಲ್ಲೆಲ್ಲ ಚರ್ಚೆ ಮಾಡಿ ಮಾಡ್ಬೇಕು ಅದನ್ನ. Quality should be maintain.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.